ಅರೆ ಪ್ರಥಮ್ ಈ ತರನು ಫೇಸ್ ಇದೆಯಾ ಪ್ರಥಮ್ಗೆ ಅನ್ನೋದು ಒಂದು ನಾನೇ ಶಾಕ್ ಆದೆ. ಜೊತೆಗೆ ಏನೇನೋ ಹೇಳೋದು ಬೇಡ, ನಾವೇ ಏನೇನೋ ತುಂಬಾ ಹೊಗಳೋದು ಬೇಡ. ಸಾಂಗ್ ಬರುತ್ತೆ ಈಗ, ಆ ಸಾಂಗ್ನ ನೀವು ನೋಡಿ. ಸಾಂಗ್ ನೋಡಾದ್ಮೇಲೆ ಸಿನಿಮಾನು ನೋಡ್ಬೇಕು ಬೇಡವೋ ಅನ್ನೋದನ್ನ ನೀವೇ ತೀರ್ಮಾನ ಮಾಡಿ. ಪ್ರಥಮ್ ಒಳ್ಳೇದಾಗಬೇಕು. ಈ ಸಾಂಗ್ ನಿಮಗೆ ಇನ್ವಿಟೇಷನ್. ಇದನ್ನ ನೋಡಾದ್ಮೇಲೆ ಸಿನಿಮಾ ನೋಡ್ಬೇಕು ಬೇಡವೋ ಅನ್ನೋದನ್ನ ನೀವೇ ಡಿಸೈಡ್ ಮಾಡಿ. ಪ್ರಥಮ್ ಅವ್ರು ತುಂಬಾ ಒಳ್ಳೆಯವರು. ಪ್ರಥಮ್ ಅವ್ರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಪ್ರಥಮ್ ಅವ್ರ ಕಾಮಿಡಿ ಒಂಥರ ಇರುತ್ತೆ, ಪರ್ಫಾರ್ಮೆನ್ಸ್ ಒಂಥರ ಇರುತ್ತೆ. ಅವ್ರು ತುಂಬಾ ಒಳ್ಳೆ ವ್ಯಕ್ತಿ, ಒಳ್ಳೆ ಹುಡುಗ ಪ್ರಥಮ್. ಇದು ಯಾವ್ದು ನಾನು ಹೇಳ್ತಾ ಇಲ್ಲ. ಆಕ್ಚುಲಿ ಒಂದು ಸಾಂಗ್ ಬಹಳ ಚೆನ್ನಾಗಿದೆ ಅಂದಾಗ ಕೇಳಿ ಪ್ರಥಮ್ ಅವ್ರನ್ನ ಕರೆಸ್ಕೊಂಡು ಆ ಸಾಂಗ್ ನಾನು ನೋಡಿದೆ, ತುಂಬಾ ಚೆನ್ನಾಗಿದೆ, ನೀವು ಲಾಂಚ್ ಮಾಡ್ಕೊಡ್ಬೇಕು ಅಂದ್ರು. ನಾನು ಖುಷಿ ಪಟ್ಟೆ. ಅರೆ ಪ್ರಥಮ್ ಈ ತರನು ಫೇಸ್ ಇದೆಯಾ ಪ್ರಥಮ್ಗೆ ಅನ್ನೋದು ಒಂದು ನಾನೇ ಶಾಕ್ ಆದೆ. ಜೊತೆಗೆ ಏನೇನೋ ಹೇಳೋದು ಬೇಡ, ನಾವೇ ಏನೇನೋ ತುಂಬಾ ಹೊಗಳೋದು ಬೇಡ. ಸಾಂಗ್ ಬರುತ್ತೆ ಈಗ, ಆ ಸಾಂಗ್ನ ನೀವು ನೋಡಿ. ಸಾಂಗ್ ನೋಡಾದ್ಮೇಲೆ ಸಿನಿಮಾನು ನೋಡ್ಬೇಕು ಬೇಡವೋ ಅನ್ನೋದನ್ನ ನೀವೇ ತೀರ್ಮಾನ ಮಾಡಿ. ಪ್ರಥಮ್ ಒಳ್ಳೇದಾಗಬೇಕು. ಅಂದ ಕಾಲದಲ್ಲಿ ಹಾರರ್ ಫಿಲ್ಮ್ ಎಲ್ಲ ಬರ್ತದಲ್ಲ, ನಾನಿನ್ನ ಬಿಡಲಾರೆ, ಕಾಮಿಡಿ ಹಾರರ್ ಝೋನ್.